ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಜೋಡತ್ತಿನ ಕೃಷಿ, ಆ ಒಂದು ಜೋಡೆತ್ತಿನ ಒಂದು ಪೀಳಿಗೆಯನ್ನು ಉಳಿಸಲಿಕ್ಕೆ ರೈತರೆಲ್ಲರೂ ಕಂಕಣಬದ್ಧರಾಗಿ ನಿಲ್ಲಬೇಕು, ಒಕ್ಕಲತನ ಉಳಿಸಬೇಕು ಅಂತಕ್ಕಂಥದ್ದು ಗುರಿಯನ್ನು ಇಟ್ಟುಕೊಂಡು ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳವರ ಒಂದು ಆಶಯದಂತೆ ಆತ್ಮೀಯರಾಗಿರ್ತಕ್ಕಂಥ ಬಸವರಾಜ್ ಅವರು ಬಹಳ ಉತ್ಸುಕದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಏನು ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ದೇವಸ್ಥಾನದ ಒಂದು ಉದ್ಯಾನವನದಲ್ಲಿ ಕಳೆದ 10 ದಿನಗಳವರೆಗೆ ಇಲ್ಲಿ ಧರಣಿ ಸತ್ಯಾಗ್ರಹವನ್ನು ನಡೆಸುವ ಮೂಲಕ ಸರ್ಕಾರದ ಗಮನವನ್ನು ಸೆಳೆದು ಈ ಜೋಡೆತ್ತಿನ ಕೃಷಿಯನ್ನು ಉಳಿಸಬೇಕಾದರೆ ಸರ್ಕಾರದ ಜವಾಬ್ದಾರಿ ಏನು, ಇದರಲ್ಲಿ ಸರ್ಕಾರದ ಪಾತ್ರ ಏನು ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಮನವರಿಕೆ ಮಾಡುವ ಮೂಲಕ ಈ ಕೃಷಿಯನ್ನು ಉಳಿಸಲಿಕ್ಕೆ, ಈ ಎತ್ತುಗಳ ಅಂದ್ರೆ ಬಸವಣ್ಣನ ಸಂತತಿಯನ್ನು ಉಳಿಸಲಿಕ್ಕೆ ಕೃಷಿಕರಿಗೆ 11,000 ಪ್ರತಿ ತಿಂಗಳು ಪ್ರೋತ್ಸಾಹಧನವಾಗಿ ಕೊಡಬೇಕು. ಕೊಟ್ಟರೆ ಮಾತ್ರ ಈ ಜೋಡೆತ್ತಿನ ಕೃಷಿ ಉಳಿಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಒಂದು ವಿಚಾರವನ್ನಿಟ್ಟುಕೊಂಡು ತಾವೇನು ಮುಂದಾಗಿ ಧರಣಿಯನ್ನು ಮಾಡಿದಿರಿ. ಈ ಧರಣಿಗೆ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ತಮಗೆ ಸಂಪೂರ್ಣವಾಗಿ ನಾನು ಬೆಂಬಲ ಕೊಡ್ತಾ, ಇವತ್ತು 10ನೇ ದಿನದ ಧರಣಿಯಲ್ಲಿ ತಾವೆಲ್ಲರೂ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಈ ವಿಷಯ ಸಣ್ಣದಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಇದು. ಈ ಭಾರತ ದೇಶ ಕೃಷಿ ಪ್ರಧಾನವಾಗಿರ್ತಕ್ಕಂಥದ್ದು. ಜಗತ್ತಿನ ಯಾವ ರಾಷ್ಟ್ರಗಳಲ್ಲಿ ಕೂಡ ನಾವು ನೋಡಿದ್ರೆ ಕೃಷಿಯಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಭಾರತ ಬಿಟ್ಟು ಜಗತ್ತಿನ ಯಾವ ರಾಷ್ಟ್ರಗಳಲ್ಲಿ ಇಲ್ಲ. ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ಕೃಷಿ, ಅದು ಜೋಡೆತ್ತಿನ ಕೃಷಿ. ಇವತ್ತು ಆ ಸಂತತಿ ಇವತ್ತು ಅವನತಿಯ ಅಂಚಿಗೆ ಬಂದಿದೆ ಅಂತಂದ್ರೆ ಇದು ಬಹಳ ಈ ದೇಶದ ಒಂದು ದೊಡ್ಡ ದುರಂತ ಅಂತ ಹೇಳ್ಬೋದು ನಾವು. ಯಾಕಿದು ಅವನತಿ ಬರ್ಲಕತ್ತು, ಏನ್ ಕಾರಣ ಇದು? ರೈತರು ನಿರಾಶೆ ಆಗ್ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಅಂತಂದ್ರೆ ಬರಗಾಲ, ಬಡತನ, ನಿರುದ್ಯೋಗ. ನಾನು ಎಷ್ಟೇ ಬೆಳೆದ್ರೂ ಕೂಡ, ಇವತ್ತು ನೂರಾರು ಎಕರೆ ಜಮೀನಿದ್ರು, ಎಷ್ಟೇ ಕೃಷಿ ಮಾಡಿದ್ರು ಕೂಡ, ಎಷ್ಟು ಒಕ್ಕಲ್ತನ ಮಾಡಿದ್ರು ಕೂಡ ನನ್ನ ಸಾಲ ತೀರ್ಸಕ್ ಆಗ್ವಲ್ದು, ಸಾಲದಿಂದ ನಾನು ಮುಕ್ತ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಾಲಗಾರರಿಂದ ಕಿರುಕುಳ ನನ್ನ ತಡೆಯಕ್ಕಾಗೋದು ತಿಳ್ಕೊಂಡು ಹೇಳಿ ಇವತ್ತು ಬೇಡ ಬೇಡ ಅಂತ ಇವತ್ತು ಕೃಷಿಯಿಂದ ವಿಮುಖರಾಗುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮತ್ತೆ ಎಷ್ಟೆಲ್ಲ ಒಕ್ಕಲ್ತನ ಮಾಡಿ ಇವತ್ತು ನಾವು ಬಿತ್ತಿ ಹುತ್ತಿ ಬಿತ್ತಿ ಬೆಳೆದು ಎಷ್ಟೇ ಫಸಲು ತಂದರೂ ಕೂಡ ನಮ್ಮ ಸಾಲನ ತಂದಿರ್ತಕ್ಕಂಥ ಕೃಷಿಗಾಗಿ ಮಾಡಿರ್ತಕ್ಕಂಥ ಸಾಲ ತೀರ್ಸಕ್ ಆಗಲಿಲ್ಲ ಅಂತಂದ್ರ ಒಂದು ಕಡೆ ಅದನ್ನು ಕೂಡ ಅವನ ಅನಿವಾರ್ಯ ಆಗ್ಯದ. ಯಾಕೆ ಸಾಲ ಆಗ್ಲಕತ್ತದ ರೈತರಿಗೆ? ಮೂಲ ಕಾರಣ, ಮೂಲ ಬೇರೆ ಎಲ್ಲಿ ತಪ್ಪಿದೆ ದಾರಿ ಅಂತಕ್ಕಂಥದ್ದನ್ನು ನಾವು ರೈತರು ಹುಡುಕಬೇಕಾಗ್ಯದ. ರೈತರ ಜೀವನಾಡಿ, ರೈತರ ಜೀವಳಾಗಿರ್ತಕ್ಕಂಥ ಜೋಡಿ ಎತ್ತಿನ ನಾವು ಮರ್ತಿದ್ದೇವೆ ಇವತ್ತಿನ ದಿವಸ. ಪ್ರಸ್ತುತ ದಿನಮಾನಗಳ ಒಂದು ವೈಜ್ಞಾನಿಕ ವಿಜ್ಞಾನದ ಯುಗದಲ್ಲಿ ಯಂತ್ರೋಪಕರಣಗಳ ಬಂದ ಕಾರಣಕ್ಕ ಅಥವಾ ಸರ್ಕಾರಗಳು ಒಂದು ರೈತ ವಿರೋಧಿಯಾಗಿರ್ತಕ್ಕಂಥ ಯೋಜನೆಗಳು ಇರೋದ್ರಿಂದ ಈ ನಮ್ಮ ಒಕ್ಕಲತನ ಇವತ್ತು ಮೂಲ ಗುಂಪಾಗ್ಲಿಕ್ಕತ್ತದ. ಹಿಂದಿನ ಕೃಷಿಗೂ ಮತ್ತು ಈಗಿನ ಕೃಷಿಗೆ ಬಹಳ ಅಜಗಜಾಂತರ ಫರಕದ. ಒಬ್ಬ ರೈತನ ಮನೆಯಲ್ಲಿ ಒಕ್ಕಲತನ ಅಂತ ಸುಮಾರು 10ರಿಂದ 15 ಜೋಡ ಎತ್ತುಗಳು ಇರ್ತಿದ್ದವಾಗ. ಇವತ್ತು ಜೋಳ ಇರಬಹುದು, ಗೋಧಿ ಇರಬಹುದು, ಕಡ್ಲಿ ಇರಬಹುದು, ಯಾವುದೇ ಒಂದು ಬೆಳೆಗಳು ಇವತ್ತ ಹಂತಿ ಹೊಡೆದ ರಾಶಿ ಮಾಡ್ತಿದ್ರು ಅವಾಗ. 10-12 ಎತ್ತಿನ ಜೋಡುಗಳನ್ನ ಹಂತಿ ಕಣ ಮಾಡಿ ಮಧ್ಯದಲ್ಲಿ ಅದಕ್ಕೊಂದು ಕಟ್ಟಿಗೆ, ಮೆಟ್ಟಿ ಕಟ್ಟಿಗೆ ಅಂತ ಹೇಳ್ತಾರೆ, ಮೆಟ್ಟಿ ಕಟ್ಟಿಗೆಯನ್ನ ಹಾಕಿ ಅದಕ್ಕೆ ಎತ್ತುಗಳನ್ನ ಕಟ್ಟಿ ಸುತ್ತಲೂ ಬೆಳಗಾಗುವರೆಗೂ ಕೂಡ ಹಂತಿ ಪದಗಳನ್ನ ಆಡಿ, ಸಂಪ್ರದಾಯದ ಪದಗಳನ್ನ ಆಡಿ, ಜಾನಪದ ಪದಗಳನ್ನ ಆಡುವ ಮೂಲಕ ರಾಶಿಯನ್ನ ನಾವು ಮಾಡ್ತಿದ್ವಿ. ಅವಾಗ ರಾಶಿನೂ ಕೂಡ ಹುಲಸಾಗ್ತಿತ್ತು. ಎಂತ ಚಂದ್ರಿ ಬೆಳವರಿಗೆ ಚಹಾ ಕುಡಿದು ಬೆಳದಿಂಗಳದಲ್ಲಿ ಹಾಡು ಹಾಡ್ಕೋತ ಎಷ್ಟೊಂದು ಒಂದು ಕಲರವ ಇರ್ತಿತ್ತು, ಎಷ್ಟು ಚಂದ ಇರ್ತಿತ್ತು ಅಡವಿಯಲ್ಲಿ ಕೂಡ, ಭೂಮಿಯಲ್ಲಿ. ಅದೆಲ್ಲ ಇವತ್ತ ನಾಶ ಆಗಿಬಿಟ್ಟು. ನಂದಿ ಕೃಷಿ, ನಂದಿ ಜೋಡೆತ್ತಿನ ಕೃಷಿನೇ ನಾಶ ಆದ್ರೆ ಇಡೀ ರೈತ ಕುಲ, ಮಾನವ ಕುಲನೇ ನಾಶ ಆಗುವಂತ ಪರಿಸ್ಥಿತಿ ಆಗ್ತದೆ. ಏನು ಉಳಿದಿಲ್ಲ. ಈ ವಿಷಯದಲ್ಲಿ ಸರ್ಕಾರದ ಪಾತ್ರ ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು.
ಜೋಡೆತ್ತಿನ ಕೃಷಿ ನಾಶ ಆದ್ರೆ ನಾವು ಹೆಂಗ್ ಬದುಕಬೇಕು, ನಾವು ನಾಶ ಆಗ್ತೇವೆ ಅಂತಕ್ಕಂಥದ್ದು ಸರ್ಕಾರ ಇದನ್ನ ಆಲೋಚನೆ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಜೋಡೆತ್ತಿನ ಕೃಷಿಯನ್ನ ಉಳಿಸ್ಲಿಕ್ಕೆ ರೈತರಿಗೆ ಒಂದು ಮಾನಸಿಕವಾಗಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕಾಗಿದೆ ಸರ್ಕಾರ. ಯಾಕಂದ್ರೆ ಇವತ್ತು ಸಂಪೂರ್ಣ ಕುಸಿದು ಬಿದ್ದಾನ ರೈತ. ಎಷ್ಟೆಲ್ಲ ಏನ್ ಮಾಡಿದ್ರು ಕೂಡ ಇವತ್ತು ನಮಗ ಸಾಲ ತೀರ್ಸಕ್ಕಾಗಂಗಿಲ್ಲ. ಎಷ್ಟು ಭೂಮಿ ಇದ್ರು ಕೂಡ ನಾವು ಇನ್ನೂ ಸಾಲ ಮಾಡೇನೆ ಇವತ್ತು ನಾವು ಒಕ್ಕಲ್ತನ ಮಾಡಬೇಕಾಗ್ಯದ. ಸಾಕಪ್ಪ ಸಾಕು ಒಕ್ಕಲ್ತನದ ಇದ್ದ ಎತ್ತುಗಳನ್ನ ಮಾರಾಟ ಮಾಡ್ತಾರೆ, ಅವು ವಯಸ್ಸಾಗಿದ್ದಪ್ಪ ಕಟಕರ ಕೈಯಾಗ ಕೊಡ್ತಾರೆ. ಇದಕ್ಕಾಗಿ ಇವತ್ತು ರೈತ ಕುಲಕ್ಕ ನಮಗ ತೊಂದರೆ ಆಗ್ಲಕತ್ತದ. ಗೋಮಾತೆ ಅಂದ್ರೆ ಅದು ದೇವರಿದ್ದಂಗ. ಅದನ್ನ ಇವತ್ತು ನಾವು ಕಟಕರ ಕೈಯಾಗ ಕೊಟ್ಟು ಅದನ್ನ ಆ ಇಡೀ ಸಂತತಿಯನ್ನೇ ನಾಶ ಮಾಡ್ಲಿಕ್ಕೆ ಹೊರಟಿದ್ದೇವೆ ನಾವು. ಅದರ ಪ್ರಜ್ಞೆ ಇವತ್ತು ದಿವಸ ನಮ್ಮ ರೈತ ಕುಲಕ್ಕೆ ಕಾಡ್ಲಿಕತ್ತದ. ಏನು ನಾವು ನಂದಿಯನ್ನ ಇವತ್ತ ನಾವು ಕಟಕರ ಕೈಗೆ ಯಾವಾಗ ನಾವು ಕೊಡ್ಲಿಕ್ಕತ್ತೇವೋ ಅವಾಗ ಇವತ್ತು ರೈತರ ಮೇಲೆ ಪೆಟ್ಟು ಬೀಳಿಕತ್ತದ. ಅದು ಒಂದು ಕೂಡ ಬಲವಾದಂತದ್ದು ಕಾರಣ ಅದು. ಆ ಕಾರಣಕ್ಕಾಗಿ ಹಿಂದಿನ ಒಂದು ಕೃಷಿ ಪದ್ಧತಿ ಏನಿತ್ತು, ಆ ಕೃಷಿ ಪದ್ಧತಿಯನ್ನ ಮರುಸ್ಥಾಪಿಸುವಂತ ಕೆಲಸ ಇವತ್ತು ಇಡೀ ರೈತ ಕುಲ ಮಾಡಬೇಕಾಗಿದೆ. ಯಂತ್ರೋಪಕರಣಗಳದಾವ, ಸಹಾಯ ತಗೋರಿ, ನಾವು ಬೇಡ ಅಂತ ಅನ್ನಂಗಿಲ್ಲ. ಯಂತ್ರೋಪಕರಣಗಳ ಒಂದು ಭರಾಟೆಯಲ್ಲಿ ನಮ್ಮ ಹಿಂದಿನ ಒಂದು ಕೃಷಿ ಸಂಸ್ಕೃತಿಯನ್ನ ಇವತ್ತು ನಾವು ಮರಿತಾ ಇದ್ದೇವೆ. ಹಿಂದಿನ ಒಂದು ಆಹಾರದ ಪದ್ಧತಿ ಏನಿತ್ತು, ಈಗಿನ ಆಹಾರ ಪದ್ಧತಿ ಏನದ, ಅವಾಗಿನ ಆಹಾರ ಅಂದ್ರೆ ಹಂತಿ ಮಾಡಿ ರಾಶಿ ಮಾಡಿ ಏನ್ ನಾವು ಚೀಲ ತುಂಬ್ತಿದ್ದೆವು, ಆಗಿರ್ತಕ್ಕಂಥ ಆಹಾರದ ಒಂದು ಶಕ್ತಿ ಏನಿತ್ತು, ಈಗಿರ್ತಕ್ಕಂಥ ಆಹಾರದಲ್ಲಿ ಏನು ಶಕ್ತಿ ಅದ, ಆಗಿನ ಒಂದು ಕಾಲದಲ್ಲಿ ರೈತರ ಬಳಿ ಏನು ತಾಕತ್ತಿತ್ತು, ಈಗಿನ ರೈತರ ಬಳಿ ಏನು ತಾಕತ್ತದ ನಾವು ಕಂಪೇರ್ ಮಾಡಿದ್ರೆ 25 ಕಿಲೋ ಕಟ್ಟ ಬಂದವ, 25 ಕಿಲೋ ಕಟ್ಟ. ಯಾಕಂದ್ರೆ ಶಕ್ತಿ ರೈತರ ಒಂದು ಸಂಸ್ಕೃತಿ ನಾವು ನಾಶ ಆಗ್ಲಕತ್ತಲ್ಲ. ಆಹಾರದಲ್ಲಿ ಕೂಡ ಒಂದು ಯಾವುದೋ ಒಂದು ವಿಟಮಿನ್ ಏನು ಉಳಿದಿಲ್ಲ. ಅದಕ್ಕಾಗಿ ಇವತ್ತ.